ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ಗಣಿತ ವಿಷಯ ಕಲಿಕಾ ಬಲವರ್ಧನೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಶೀರ್ಷಿಕೆ ಹನ್ನೆರಡು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಸೊ ಈ ಒಂದು ಪಾಠಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ಅವುಗಳ ಉತ್ತರಗಳ ಜೊತೆಗೆ ತಿಳಿದುಕೊಳ್ಳೋಣ. ಯಾರೆಲ್ಲ ಮೊದಲ ಬಾರಿ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಶೀರ್ಷಿಕೆ ಹನ್ನೆರಡು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಸೊ ಇಲ್ಲಿ ಒಂದು ನಮಗೆ ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಈ ಮುಂದೆ ಕೊಟ್ಟಿರುವ ವಸ್ತುಗಳನ್ನು ಚೌಕಘನ ಅಥವಾ ಆಯತಘನಗಳಾಗಿ ವರ್ಗೀಕರಿಸಬೇಕು. ಸೊ ಇದು ಆಯತಘನ, ಇದು ಚೌಕಘನ, ದಾಳ ಇದೆಯಲ್ಲ ಅದು. ಸೊ ಇದು ಚೌಕಘನ, ಇದೊಂದು ಗಿಫ್ಟ್ ಬಾಕ್ಸ್. ಆಯತಘನ ಎಣ್ಣೆದು ಟಿನ್, ಆಯಿಲ್ ಟಿನ್ ಇರ್ತವಲ್ಲ ಇದು. ಮತ್ತೆ ಇದು ಸಹ ಒಂದು ಆಯತಘನಕ್ಕೆ ಉದಾಹರಣೆ, ಇದು ಚೌಕಘನಕ್ಕೆ ಉದಾಹರಣೆ. ನೆಕ್ಸ್ಟ್ ಇಲ್ಲಿ ಕೊಟ್ಟು ಈಗ ನೀವು ಇಲ್ಲಿ ಅಲ್ಮೇರಾ, ಬೆಂಕಿಪಟ್ಟಣ, ಪುಸ್ತಕ ಇಲ್ಲೊಂದಷ್ಟು ವಸ್ತುಗಳನ್ನ ಕೊಟ್ಟಿದ್ದಾರೆ. ಅವುಗಳನ್ನ ನಾವು ಯಾವುದು ಚೌಕಘನ ಯಾವುದು ಆಯತಘನ ಅಂತ ವರ್ಗೀಕರಿಸಬೇಕು. ದಾಳ, ಗಿಫ್ಟ್ ಪ್ಯಾಕ್ಗಳು ಇವೆಲ್ಲ ಚೌಕಘನಕ್ಕೆ ಬಂದರೆ, ಅಲ್ಮೇರಾ, ಬೆಂಕಿಪಟ್ಟಣ, ಪುಸ್ತಕ, ಜಾಮಿಟ್ರಿ, ಮನೆಯ ಕಂಬ, ಸೊ ಇವೆಲ್ಲ ಆಯತಘನಕ್ಕೆ ಬರುವಂತಹದ್ದು. ನೆಕ್ಸ್ಟ್ ಚೌಕಘನ ಮತ್ತು ಆಯತಘನಗಳಿಗೆ ಇರುವ ಸಾಮ್ಯತೆ ಮತ್ತು ವ್ಯತ್ಯಾಸಗಳನ್ನ ಪಟ್ಟಿ ಮಾಡ್ಲಿಕ್ಕೆ ಹೇಳಿದ್ದಾರೆ. ಸೊ ಸಾಮ್ಯತೆ ಬಂದರೆ ಅವುಗಳ ಮುಖ ಸಂಖ್ಯೆ ಆರಿರುತ್ತೆ, ಮೂಲೆಗಳ ಸಂಖ್ಯೆಯು ಸಹ ಎಂಟಿರ್ತವೆ, ಅಂಚುಗಳ ಸಂಖ್ಯೆ ಹನ್ನೆರಡು ಇರ್ತವೆ. ವ್ಯತ್ಯಾಸಕ್ಕೆ ಬಂದರೆ ಮುಖಗಳ ಆಕಾರ ಚೌಕನೂ ಇರುತ್ತೆ, ಆಯತನೂ ಇರುತ್ತೆ. ಅಂಚುಗಳ ಅಳತೆ ಚೌಕದ ಅಂಚುಗಳು ಸಮವಾಗಿರ್ತವೆ, ಆಯತದ ಅಭಿಮುಖ ಅಂಚುಗಳು ಸಮವಾಗಿರ್ತವೆ. ಇವಿಷ್ಟು ವ್ಯತ್ಯಾಸಗಳನ್ನು ನಾವು ಇವೆರಡರಲ್ಲಿ ನೋಡ್ಬೋದು. ಸೊ ನೆಕ್ಸ್ಟ್ ನೋಡಿ, ನಿಮ್ಗೆ ಇಲ್ಲೊಂದು ಆಕ್ಟಿವಿಟಿಯಲ್ಲಿ ಕೊಟ್ಟಿದ್ದಾರೆ, ಚೌಕಘನದಲ್ಲಿ ಎಷ್ಟು ಚೌಕಗಳಿವೆ ಒಟ್ಟು. ಸೊ ನಮಗೆ ಹೊರಗಡೆ ನೋಡಿದಾಗ ಕೌಂಟ್ ಮಾಡ್ಬೋದು. ಸೊ ಅದನ್ನು ಬಿಡಿಸಿದ್ರೆ ನಮಗೆ ಗೊತ್ತಾಗುತ್ತೆ ಆರು ಚೌಕ ಸಂಖ್ಯೆಗಳು ಇರ್ತವೆ. ಸೊ ಚೌಕಾಕಾರದ ಹಾಳೆಗಳನ್ನು ಒಂದರ ಮೇಲೊಂದು ಜೋಡಿಸಿದರೆ ಚೌಕಘನವಾಗ್ತದ? ಹೌದು, ಚೌಕಘನವಾಗ್ತದೆ. ಸೊ ಆಯತಕ್ಕೆ ಡ್ಯಾಶ್ ಮುಖಗಳಿವೆ, ಆರು ಮುಖಗಳಿರ್ತವೆ. ಆಯತದಲ್ಲಿ ಎಂಟು ಅಂಚುಗಳಿರ್ತವೆ, ಹನ್ನೆರಡು ಅಂಚುಗಳಿರ್ತವೆ, ಎಂಟು ಶೃಂಗಗಳಿರ್ತವೆ. ಸೊ ನಿಮಗೆ ಚಿತ್ರವನ್ನ ಕೊಟ್ಟಿದ್ದಾರೆ, ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ತದನಂತರ ನಿಮಗೆ ಆಯತಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕೇಳಿದರೆ ಇದು two of B plus H, L ಹೊರಗಡೆ ಬರ್ತದೆ, two L into B plus H ಆಗುತ್ತೆ. ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ two of L B plus L H plus B H. So next ಆಯತಘನದ ಘನಫಲ L into B into H, ಉದ್ದ ಇಂಟು ಅಗಲ ಇಂಟು ಎತ್ತರವಾಗಿರುತ್ತೆ. ನಾನಿಲ್ಲಿ ಬರ್ದಿಲ್ಲ, ಸೊ ನೀವು ಅದನ್ನು ಹೇಳಿದ್ದೀನೆಲ್ಲ ಬರ್ದ್ಕೊಳ್ಳಿ. ನೆಕ್ಸ್ಟ್ ಒಂದು ಬೆಂಕಿ ಪಟ್ಟಣವನ್ನು ತೆಗೆದುಕೊಳ್ಳಿ, ಅಳತೆ ಪಟ್ಟಿ ಸಹಾಯದಿಂದ ಅದರ ಅಗಲ, ಉದ್ದ ಮತ್ತು ಎತ್ತರವನ್ನು ಕಂಡುಹಿಡಿಯಿರಿ. ಸೊ ನೀವು ಸ್ಕೇಲನ್ನು ತೆಗೆದುಕೊಂಡು ಮೆಷರ್ ಮಾಡಿದರೆ ಸಿಗುತ್ತೆ. ಸೊ ಅಥವಾ ನೀವೊಂದು ಬೆಂಕಿ ಪಟ್ಟಣವನ್ನು ತೆಗೆದುಕೊಂಡು ಮೆಷರ್ ಮಾಡಿ. ಸೊ ಉದ್ದ ಐದು ಸೆಂಟಿಮೀಟರ್, ಅಗಲ ನಾಲ್ಕು ಸೆಂಟಿಮೀಟರ್, ಎತ್ತರ ಒಂದು ಸೆಂಟಿಮೀಟರ್.
ಮೇಲಿನ ಅಳತೆಗಳನ್ನು ಬಳಸಿ ಪ್ರತಿ ಮುಖದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ಪ್ರತಿ ಒಟ್ಟಾರೆ ಆರು ಮುಖ ಇರ್ತವೆ, ಆರು ಮುಖದ ವಿಸ್ತೀರ್ಣ ಕಂಡುಹಿಡಿಬೇಕು. ಸೊ ಮುಖ ಒಂದನ್ನು ತಗೊಂಡ್ರೆ ಲೆಂತ್ ಇಂಟು ಬ್ರೆಡ್ತ್, ಅದು ಆಯತ ಇರುತ್ತೆ ಇಪ್ಪತ್ತು. ಮುಖ ಎರಡು ಸಹ ಆಯತ. ಮುಖ ಮೂರು ಬಿ ಇಂಟು ಹೆಚ್, ಸೊ ಅಲ್ಲಿಗೆ ನಾಲ್ಕು ಸೆಂಟಿಮೀಟರ್ ಬರುತ್ತೆ. ಮುಖ ಫೋರು ಸಹ ಬಿ ಇಂಟು ಎಚ್ ನಾಲ್ಕು ಸೆಂಟಿಮೀಟ್ರ್. ಮುಖ ಐದು ಎಲ್ ಇಂಟು ಎಚ್, ಮುಖ ಆರು ಎಲ್ ಇಂಟು ಎಚ್. ಸೊ ಒಟ್ಟಾರೆ ನಮಗಿಲ್ಲಿ ಇಪ್ಪತ್ತು ನಾಲ್ಕು ಐದು ಬರ್ತದೆ. ಸೊ ಪಾ ಈಗ ನಮಗೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸೂತ್ರ, ಪೂರ್ಣ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಘನಫಲಗಳಿಗೆ ಹಾಕಿ ಅವುಗಳನ್ನ ಬೆಲೆ ಕಂಡುಹಿಡಿಯಿರಿ. Two L into B plus H ಮಾಡಿದ್ರೆ ಐವತ್ತು ಸೆಂಟಿಮೀಟರ್ ಸ್ಕ್ವೇರ್ ಬರುತ್ತೆ. ಪೂರ್ಣ ಮೇಲ್ಮೈ ವಿಸ್ತೀರ್ಣದ ಸೂತ್ರಕ್ಕೆ ಹಾಕಿದರೆ ಐವತ್ತೆಂಟು ಸೆಂಟಿಮೀಟರ್ ಬರುತ್ತೆ. ಘನಫಲಕ್ಕೆ ಹಾಕಿದರೆ ಇಪ್ಪತ್ತು ಸೆಂಟಿಮೀಟರ್ ಕ್ಯೂಬು ಬರುತ್ತೆ. ಪಾದದ ವಿಸ್ತೀರ್ಣ ಇಂಟು ಎತ್ತರ B into H is equal to ಏನು? L into B into H. ಯಾಕೆ ಅಂತ ಹೇಳಿದ್ರೆ B is nothing but L into H. So ಹಾಗಾಗಿ ಘನಫಲ ಏನಾಗುತ್ತೆ? L B H is equal to B into H. ಯಾಕೆಂದರೆ ಎಲ್ ಬಿ ಅಂದರೆ ಬಿ ಆಗುತ್ತೆ. ಹಾಗಾಗಿ instead of L B we can write B. So ಮೇಲಿನ ಉತ್ತರವನ್ನು ವೀಕ್ಷಿಸಿ ನಿಮ್ಮ ತೀರ್ಮಾನ. ಆಯತದ ಘನಫಲವು ಆಯತದ ಪಾದದ ವಿಸ್ತೀರ್ಣ ಮತ್ತು ಎತ್ತರಗಳ ಗುಣಲಬ್ಧಕ್ಕೆ ಸಮನಾಗಿರ್ತದೆ. ಸೊ ಇಲ್ಲಿ ರೂಬಿ ಕ್ಯೂಬ್ಸ್ ಅನ್ನ ಕೊಟ್ಟಿದ್ದಾರೆ. ಸೊ ಅದರ ಹಂಚಿನ ಉದ್ದ ಮೂರು ಸೆಂಟಿಮೀಟರ್, ಮುಖಗಳ ವಿಸ್ತೀರ್ಣ ಮೂರು ಇಂಟು ಮೂರು ಒಂಬತ್ತು ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ಸೊ ಈಗ ಅದೇ ರೀತಿ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಘನಫಲಗಳನ್ನು ಕಂಡುಹಿಡಬೇಕು. ನಾಲ್ಕು ಎ ಸ್ಕ್ವೇರ್ ಅಂದರೆ ತರ್ಟಿ ಸಿಕ್ಸ್ ಸೆಂಟಿಮೀಟರ್ ಸ್ಕ್ವೇರ್ ಬರುತ್ತೆ. ಸಿಕ್ಸ್ ಎ ಸ್ಕ್ವೇರ್ ಅಂದರೆ six into three into three fifty four centimetre square. A cube ಅಂದರೆ three into three into three twenty seven centimetre cube ಆಗಬೇಕು. ಯಾವಾಗಲೂ ಘನಫಲ ಕ್ಯೂಬಲ್ಲಿರುತ್ತೆ. ನೆಕ್ಸ್ಟ್ ಇಲ್ಲಿ ಒಂದು ಕಟ್ಟಡದಲ್ಲಿ ಆಯತ ಘನಾಕೃತಿ ಕಂಬ ಇದೆ. ಅದರ ಉದ್ದ ಒಂದು ಪಾಯಿಂಟ್ ಐದು ಅಡಿ, ಅಗಲ ಎರಡು ಅಡಿ, ಎತ್ತರ ಹತ್ತು ಅಡಿಯನ್ನು ಕೊಟ್ಟಿದ್ದಾರೆ. ಅದನ್ನು ಬಣ್ಣದ ಹಾಳೆಯನ್ನು ಹೊದಿಸಿ ಅಲಂಕರಿಸಬೇಕಿದೆ. ಬಣ್ಣದ ಹಾಳೆಯು ಎರಡು ಚದರ ಅಡಿ ಅಳತೆಯಾದರೆ ಕಂಬವನ್ನು ಸುತ್ತಲೂ ಎಷ್ಟು ಬಣ್ಣದ ಹಾಳೆಗಳು ಬೇಕು? ಸೊ ಈಗ ಲೆಂತ್, ಬ್ರೆಡ್ತ್, ಹೈಟ್ ಕೊಟ್ಟಿದ್ದಾರಲ್ಲಪ್ಪ. ಸೊ ಹಾಗಾಗಿ ಆಯತದ ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. Two L B plus H. So ಅದಕ್ಕೆ ಹಾಕಿದರೆ ಮೂವತ್ತಾರು ಚದರ ಅಡಿ ಆಗುತ್ತೆ. ಸೊ ಒಂದು ಚದರ ಅಡಿಗೆ ಎರಡು ರೂಪಾಯಿ ಆದರೆ ಮೂವತ್ತಾರು ಚದರ ಅಡಿಗೆ ಎಷ್ಟಾಗುತ್ತೆ? ಎಪ್ಪತ್ತೆರಡು ಸೆಂಟಿಮೀಟರ್ ಅದು ಅಮೌಂಟ್ ಆಗುತ್ತೆ. ಸೊ ನಮ್ಗೆ ಅವ್ರು ಕೇಳಿರೋದೇನು? ಬೇಕಾಗುವ ಅಳತೆ, ಅಮೌಂಟ್ ಕೇಳ್ತಿರೋರು ಬೇಕಾಗುವ ಹಾಳೆಗಳ ಸಂಖ್ಯೆ ಎಷ್ಟು. ಹಾಗಾಗಿ ಕಟ್ಟಡದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಬೈ ಹಾಳೆಯ ವಿಸ್ತೀರ್ಣ. ಸೊ ಹಾಗಾಗಿ ಮೂವತ್ತಾರು ಬೈ ಎರಡು ಮಾಡಿದ್ರೆ ಹದಿನೆಂಟು ಹಾಳೆಗಳು ಬರ್ತದೆ. ಸೊ ನಿಮ್ಮ ಮನೆಯಲ್ಲಿ ಪೈಪುಗಳನ್ನು ನೋಡುವಿರಿ, ಅದೇ ರೀತಿಯ ವಸ್ತುಗಳನ್ನು ಪಟ್ಟಿ ಮಾಡಿ. ಕಂಬ, ಸಿಲಿಂಡ್ರು, ಟ್ಯೂಬ್ಲೈಟ್ ರಾಡ್ಸು ಇದೆಲ್ಲ ಬರ್ತವೆ. ಹಾಂ, ನೆಕ್ಸ್ಟ್ ಸಿಲಿಂಡರ್ ಆಕೃತಿಯ ಯಾವುದಾದರೂ ಒಂದು ವಸ್ತುವನ್ನು ತೆಗೆದುಕೊಳ್ಳಿ. ಸೊ ಯಾವುದಾದ್ರು ಒಂದು ವಸ್ತುಗಳನ್ನು ತೆಗೆದುಕೊಂಡಲ್ಲಿ ಅಳತೆಯನ್ನು ಮಾಡಬೇಕು. ವ್ಯಾಸ ಇದು ನಾನು ಮಾಡಿರುವಂಥದ್ದು, ನೀವು ಮಾಡಿ ಬೇಕಾದರೆ ನಿಮಗೆ ಯಾವುದು ವ್ಯಾಸ ಬರುತ್ತೆ ಆ ವಸ್ತುವನ್ನು ತಗೊಂಡು ಅದಕ್ಕೆ ಮಾಡಿ. ಹತ್ತು ಸೆಂಟಿಮೀಟರ್ ಆದರೆ ತ್ರಿಜ್ಯ ಐದು ಸೆಂಟಿಮೀಟರ್, ಎತ್ತರ ಹದಿನಾಲ್ಕು ಸೆಂಟಿಮೀಟರ್. ಸೊ ಪರಿಧಿ ಕಂಡುಹಿಡಲಿಕ್ಕೆ ಸೂತ್ರ ಟೂ ಪೈ ಆರ್. ಸೊ ಕಂಡುಹಿಡಿದ್ರೆ thirty one point four two ಬರುತ್ತೆ. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್. ಸಿಲಿಂಡರ್ನ ಪಾರ್ಶ್ವ ಸೊ ತಗೊಂಡಿರೋದು ಸಿಲಿಂಡರ್ ಆಗಿರೋದ್ರಿಂದ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ two into twenty two by seven into five into fourteen ಮಾಡಿದ್ರೆ ಫೋರ್ ಫಾರ್ಟಿ ಮೀಟರ್ ಸ್ಕ್ವೇರ್ ಬರುತ್ತೆ. ಓಕೆನಾ? ಸೊ ಇಲ್ಲಿ ನಾವು ಪಾದದ ವಿಸ್ತೀರ್ಣ ಮಾಡೋಣ. ಸೊ ಪಾದದ ವಿಸ್ತೀರ್ಣಕ್ಕೆ ಸೂತ್ರ pi r square. So pi r square ಮಾಡಿದ್ರೆ ನನಗೆ seventy eight point five seven metre square ಬರುತ್ತೆ. ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಏನು two pi r into r plus h. So ಮಾಡಿದಾಗ five ninety seven point one four ಬಂತು. ಸೊ ಹಾಗಾಗಿ ಪಾದದ ಸುತ್ತಳತೆ ಮತ್ತು ಎತ್ತರವನ್ನು ಮಾಡಿದ್ರೆ will get forty four hundred thirty nine point eight. That means it nearly equal to four forty centimetre square. So ಹಾಗಾಗಿ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಪರಿ ಪರಿಧಿಯ ಸುತ್ತಳತೆ ಇಂಟು ಎತ್ತರ ಎರಡು ಸಮನಾಗಿದೆ. ಅಂದರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ is equal to ಸಿಲಿಂಡರ್ನ ಪಾದದ ಸುತ್ತಳತೆ ಇಂಟು ಎತ್ತರ ಮಾಡಿದ್ರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಬರುತ್ತೆ. ಹಾಗಾಗಿ ಎರಡನ್ನೂ ಕಂಪೇರ್ ಮಾಡಿದಾಗ ಸಿಲಿಂಡರ್ನ ಪಾದದ ಸುತ್ತಳತೆ ಮತ್ತು ಎತ್ತರಗಳ ಗುಣಲಬ್ಧವೇ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಆಗಿರುತ್ತೆ. ಸೊ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಪಾದದ ವಿಸ್ತೀರ್ಣವನ್ನು ಕೂಡಿಸಿದ್ರೆ ಒಟ್ಟು ವಿಸ್ತೀರ್ಣ ಬರುತ್ತೆ, ಅದು ಐನೂರ ಹದಿನೆಂಟು ಪಾಯಿಂಟ್ ಐದು ಒಂದು ಸೆಂಟಿಮೀಟರ್ ಸ್ಕ್ವೇರ್. ಜಿ ಮತ್ತು ಐ ಉತ್ತರಗಳು ಸಮನಾಗಿದ್ದಾವೆ ಇಲ್ಲ? ನಿಮ್ಮ ತೀರ್ಮಾನವೇನು? ಸೊ ಸಿಲಿಂಡರಿನ ಘನಫಲ pi r square h. So ಸೂತ್ರಕ್ಕೆ ಹಾಕಿ ಕಂಡಿಡಿದ್ರೆ ಬರುತ್ತೆ ಸಾವಿರದ ತೊಂಬತ್ತೊಂಬತ್ತು. ಪಾದದ ವಿಸ್ತೀರ್ಣ ಇಂಟು ಎತ್ತರ ಮಾಡಿದ್ರೆ will get thousand ninety nine point nine eight. ಹಾಗಾಗಿ ಏನಾಗುತ್ತೆ, ಸಿಲಿಂಡರಿನ ಘನಫಲ is equal to ಪಾದದ ವಿಸ್ತೀರ್ಣ ಇಂಟು ಎತ್ತರಗಳ ಗುಣಲಬ್ಧವಾಗಿರ್ತವೆ. ಗೊತ್ತಾಗಿದೆಯಾ? ಸೊ ನೆಕ್ಸ್ಟ್ ಇಲ್ಲೊಂದು ಲೆಕ್ಕ ಕೊಟ್ಟಿದ್ದಾರೆ. ಕೊಳವೆಯ ವ್ಯಾಸ ಎರಡು ಪಾಯಿಂಟ್ ಎಂಟು ಮೀಟ್ರ್, ಎತ್ತರ ಐದು ಪಾಯಿಂಟ್ ಆರು ಮೀಟರ್. ಹಾಗಾದರೆ ಕೊಳವೆಗೆ ಬಣ್ಣ ಬಳಿಯಲು ಒಂದು ಚದರ ಮೀಟರ್ಗೆ ನೂರಿಪ್ಪತ್ತು ರೂಪಾಯಿಗೆ ನೂರಿಪ್ಪತ್ತು ರೂಪಾಯಿಯಂತೆ ತಗುಲುವಂತಹ ವೆಚ್ಚವನ್ನು ತಿಳಿಸಿ. ಸೊ ಇಲ್ಲಿ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಟೂ ಪೈ ಆರ್ ಎಚ್ ಸೂತ್ರ ಬಳಸಿ ಅರವತ್ತಾರು ಪಾಯಿಂಟ್ ಎಂಟು ಎಂಟು ಸೆಂಟಿಮೀಟರ್ ಸ್ಕ್ವೇರ್ ಬರುತ್ತೆ. ಸೊ ಕೊಳವೆಗೆ ಬಣ್ಣ ಬಳಿಯಲು ಒಂದು ಚದರ ಮೀಟರ್ಗೆ ನೂರಿಪ್ಪತ್ತು ರೂಪಾಯಿ ಆದರೆ ಅರವತ್ತಾರು ಪಾಯಿಂಟ್ ಎಂಟು ಎಂಟು ಚದರ ಮೀಟರ್ಗೆ ಎಂಟು ಸಾವಿರದ ಇಪ್ಪತ್ತೈದು ಪಾಯಿಂಟ್ ಆರು ಸೊನ್ನೆ ಆಗುತ್ತೆ.
ನೆಕ್ಸ್ಟ್ ಇಲ್ಲಿ ಎರಡು ಕೋನ್ಗಳನ್ನು ಕೊಟ್ಟಿದ್ದಾರೆ ಮಕ್ಕಳ. ಸೊ ಪಾದದ ವ್ಯಾಸವನ್ನು ಕಂಡುಹಿಡಿದು ಓರೆ ಎತ್ತರವನ್ನು ಅಳೆದು ಬರೆಯಿರಿ. ಸೊ ಅದರ ವ್ಯಾಸ ಹದಿನಾಲ್ಕು ಸೆಂಟಿಮೀಟರ್ ಆದರೆ ತ್ರಿಜ್ಯ ಅದರ ಅರ್ಧ ಏಳು ಸೆಂಟಿಮೀಟರ್ ಆಗುತ್ತೆ. ಓರೆ ಎತ್ತರ ಹತ್ತು ಸೆಂಟಿಮೀಟರ್. ಸೊ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಎಲ್ ಆಗುತ್ತೆ. So twenty two by seven into seven into ten ಮಾಡಿದರೆ ಟೂ ಟ್ವೆಂಟಿ ಆಗುತ್ತೆ. ಪೂರ್ಣ ಮೇಲ್ಮೈ ವಿಸ್ತೀರ್ಣಕ್ಕೆ ಸೂತ್ರ pi r into r plus L. So three seventy four centimetre square ಬರುತ್ತೆ. ನೆಕ್ಸ್ಟ್ ಇಲ್ಲೂ ಇನ್ನೊಂದು ಚಟುವಟಿಕೆ. ಇಲ್ಲಿ ನೋಡಿ, ಒಂದೇ ಎತ್ತರ ಮತ್ತು ತ್ರಿಜ್ಯವಿರುವಂತಹ ಸಿಲಿಂಡರ್ ಮತ್ತು ಶಂಕುವನ್ನು ತೆಗೆದುಕೊಳ್ಳಿ. ಶಂಕುವಿನಲ್ಲಿ ಮಣ್ಣನ್ನು ತುಂಬಿ ಸಿಲಿಂಡರ್ಗೆ ಸುರಿಯಿರಿ. ಹೀಗೆ ಮೂರು ಬಾರಿ ಸುರಿದಾಗ ಸಿಲಿಂಡರ್ ತುಂಬುತ್ತದೆ. ಹಾಗಾಗಿ ಸಿಲಿಂಡರ್ ಘನಫಲ ಮೂರು ಇಂಟು ಶಂಕುವಿನ ಘನಫಲ ಆಗುತ್ತೆ. ಹಾಗಾಗಿ ಒನ್ ಬೈ ತ್ರೀ ಇಂಟು ಸಿಲಿಂಡರ್ನ ಘನಫಲ. ಸೊ ಶಂಕುವಿನ ಘನಫಲದ ಸೂತ್ರ one by three into pi r square ಹೆಚ್ಚಾಗುತ್ತೆ. ನೆಕ್ಸ್ಟ್ ಒಂದು ಶಂಕುವಿನ ಆಕೃತಿಯ ಲೋಟದಲ್ಲಿ ನೂರು ಎಂ ಎಲ್ ಹಣ್ಣಿನ ರಸ ತುಂಬಿದೆ. ಹಾಗಿದ್ದಲ್ಲಿ ಅದೇ ತ್ರಿಜ್ಯ ಮತ್ತು ಎತ್ತರ ಹೊಂದಿರುವ ಸಿಲಿಂಡರ್ ಆಕೃತಿಯ ಲೋಟಕ್ಕೆ ಎಷ್ಟು ಬಾರಿ ಹಾಕಿದರೆ ಸಿಲಿಂಡರ್ ಆಕೃತಿಯ ಲೋಟ ತುಂಬುತ್ತದೆ? ಮೂರು ಬಾರಿ ಹಾಕಿದರೆ ಸಿಲಿಂಡರ್ ಆಕೃತಿಯ ಲೋಟ ತುಂಬುತ್ತದೆ. ಯಾಕೆಂದ್ರೆ ಸಿಲಿಂಡರ್ನ ಘನಫಲ is equal to three into ಶಂಕುವಿನ ಘನಫಲ. ನೆಕ್ಸ್ಟ್ ಇನ್ನೊಂದು ಚಟುವಟಿಕೆ, ಇಲ್ಲೊಂದು ಬಾಲನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಇದರ ವ್ಯಾಸ ತ್ರಿಜ್ಯವನ್ನು ಕಂಡುಕೊಂಡು ಈ ಗೋಳದ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲವನ್ನು ಕಂಡುಹಿಡಿಯಬೇಕು. ಗೋಳದ ಮೇಲ್ಮೈ ವಿಸ್ತೀರ್ಣದ ಸೂತ್ರ four pi r square. Values ಹಾಕಿದ್ರೆ ಆರುನೂರ ಹದಿನಾರು ಸೆಂಟಿಮೀಟರ್ ಸ್ಕ್ವೇರ್ ಬರುತ್ತೆ. ಗೋಳದ ಘನಫಲ four by three pi r cube. So substitute ಮಾಡಿ ವ್ಯಾಲ್ಯೂಸ್ ಎಲ್ಲನ ಹಾಕಿ thousand four thirty seven point three centimetre square cube ಬರುತ್ತೆ. ನೆಕ್ಸ್ಟ್ ಇಲ್ಲಿ ಒಂದಷ್ಟು ಬೌಲ್ಸ್ಗಳನ್ನು, ಐಸ್ ಕ್ರೀಮ್ ಬೌಲ್ಸ್ಗಳನ್ನು ಕೊಟ್ಟಿದ್ದಾರೆ. ಸೊ ಇದಕ್ಕೆ ಅರ್ಧಕ್ಕೆ ಕತ್ತರಿಸಿದ ಚೆಂಡು ಅರ್ಧ ಗೋಳವನ್ನು ಸೂಚಿಸ್ತಾ ಇದೆ. ಸೊ ಇಲ್ಲೊಂದಷ್ಟು ಚೆಂಡುಗಳಿದಾವೆ, ಅದು ಅರ್ಧ ಗೋಳವನ್ನು ಸೂಚಿಸ್ತಾ ಇದೆ ಇವೆರಡು. ಸೊ ಹಾಗಾಗಿ ಮನೆಯಲ್ಲಿ ಬಳಸುವ ಅರ್ಧ ಗೋಳಾಕೃತಿಯ ವಸ್ತುವನ್ನು ತೆಗೆದುಕೊಳ್ಳಿ, ಯಾವುದಾದ್ರೂ ತೆಗೆದುಕೊಂಡು ಈ ಆಕ್ಟಿವಿಟಿ ಮಾಡಬೇಕು. ಸೊ ನಾನು ಒಂದು ಬೌಲನ್ನು ತಗೊಂಡ್ರೆ ಅದು ಹದಿನಾಲ್ಕು ಸೆಂಟಿಮೀಟರ್ ಅಂದರೆ ತ್ರಿಜ್ಯ ಏಳು ಸೆಂಟಿಮೀಟರ್ ಆಗುತ್ತೆ. ಸೊ ಅರ್ಧ ಗೋಳಾಕೃತಿಯ ಘನಫಲ V is equal to two by three pi r cube. Value substitute ಮಾಡಿದ್ರೆ ಇಷ್ಟು ಬರುತ್ತೆ. ನೆಕ್ಸ್ಟ್ ನಿಮ್ಮ ಬಳಿ ಇರುವ ಚೆಂಡಿನಲ್ಲಿ ತುಂಬಿರುವ ಗಾಳಿಯ ಘನಫಲವನ್ನು ಎಷ್ಟು ಅಂತ ಲೆಕ್ಕಾಚಾರ ಮಾಡ್ತೀರಾ? ಸೊ ಒಂದು ಬಾಲ್ ತಗೊಳ್ಳಿ, ಅದರ ತ್ರಿಜ್ಯ ಎಷ್ಟಿದೆ ನೋಡಿ. ಸೊ ಏಳು ಸೆಂಟಿಮೀಟರ್ ಅಂತ ತಗೊಂಡಿದ್ದೀನಿ. ಸೊ ಚೆಂಡಿನಲ್ಲಿ ತುಂಬಿರುವ ಗಾಳಿಯನ್ನು ಕಂಡುಹಿಡಬೇಕು ಅಂದರೆ ಘನಫಲ ಕಂಡುಹಿಡಬೇಕು. So four by three into pi r cube ಆಗುತ್ತೆ. So four by three into twenty two by seven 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 cancel ಆಗಿ ಉಳಿಯುವಂಥದ್ದು four hundred and four thousand three twelve divided by three. So divide ಮಾಡಿದರೆ one thousand four hundred and thirty seven centimetre cube ಆಗುತ್ತೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಒಂದು ಸಿಲಿಂಡರ್ ಆಕೃತಿಯ ಡಬ್ಬಿಯಲ್ಲಿ ತ್ರಿಜ್ಯ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಇರುವಂತೆ ಮೂರು ಟೆನ್ನಿಸ್ ಬಾಲನ್ನು ಇಡುತ್ತಾರೆ. ಉಳಿದ ಜಾಗದಲ್ಲಿ ಇರಬಹುದಾದ ಗಾಳಿಯ ಘನಫಲ. ಸೊ ಫಸ್ಟ್ ನೀವು ಆ ಸಿಲಿಂಡರಿನ ಘನಫಲವನ್ನು ಕಂಡಿಡ್ಕೊಳ್ಳೋಣ. ಬರುತ್ತೆ ಎಂಟುನೂರ ಎಂಟು ಪಾಯಿಂಟ್ ಐದು.
ನೆಕ್ಸ್ಟ್ ಟೆನ್ನಿಸ್ನ ಘನಫಲವನ್ನು ಕಂಡುಹಿಡ್ಕೊಳ್ಳೋಣ. So will get one seventy nine point six six. So ಅಲ್ಲಿ ಸಿಲಿಂಡರಿನಲ್ಲಿ ಉಳಿದ ಜಾಗ ಮಾಡಬೇಕು ಅಂದರೆ ಸಿಲಿಂಡರ್ನ ಘನಫಲ ಮೈನಸ್ ಟೆನ್ನಿಸ್ ಮೂರು ಟೆನ್ನಿಸ್ ಬಾಲ್ನ ಘನಫಲವನ್ನು ತೆಗೆದ್ರೆ will get the answer, that is two sixty nine point five two. So ನಾನು ನೀ ಡಿ ಡೀಪಾಗಿ ಎಕ್ಸ್ಪ್ಲೈನ್ ಮಾಡಿಲ್ಲ, ಕೊಟ್ಟಿದ್ದೀನಿ, ನಿಮ್ಗೆ ಅರ್ಥ ಆಗಿರುತ್ತೆ. ಸೊ ವಿಡಿಯೋನ ಕಂಟಿನ್ಯೂ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾನೇನು ಕಲಿತೆ, ಇಲ್ಲಿ ನಮಗೆ ಮ್ಯಾಚ್ the following ಥರ ಕೊಟ್ಟಿದ್ದಾರೆ. ಇವುಗಳು ಆಯತದ ಘನಫಲಕ್ಕೆ ಸೂತ್ರ L into B into H. ಸಿಲಿಂಡರ್ಗೆ ಬಂದರೆ will get pi r square H. ಶಂಕು ಅಂತ ಹೇಳಿದ್ರೆ one by three pi r square H. ಅರ್ಧಗೋಳ ಅಂದರೆ two by three pi r cube ಆಗುತ್ತೆ. ಸೊ ಇಲ್ಲಿ ಸೂತ್ರವನ್ನು ಅಳವಡಿಸಿ ಲೆಕ್ಕವನ್ನು ಬಿಡಿಸಬಲ್ಲೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆರ್ ಮತ್ತು ಎಚ್ ಅನ್ನು ಕೊಟ್ಟು ಅರ್ಧಗೋಳ, ಸಿಲಿಂಡರ್, ಶಂಕು ಅವುಗಳ ಘನಫಲವನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಇಲ್ಲಿ ಶಂಕುವಿನ ಘನಫಲವನ್ನು ಕಂಡುಹಿಡಿದಿದ್ದೀನಿ, ತೌಸಂಡ್ ಟೂ ತರ್ಟಿ ಟೂ ಬರುತ್ತೆ. ಸೊ ಅದೇ ರೀತಿ ಅರ್ಧಗೋಳ ಮತ್ತು ಸಿಲಿಂಡರ್ನ ಘನಫಲ ಇಲ್ಲಿ ಕಂಡುಹಿಡಿದೀನಿ, ಪ್ಲೇಸ್ ಇರಲಿಲ್ಲ. ಅರ್ಧಗೋಳದ ಘನಫಲ ಏಳ್ನೂರ ಹದಿನೆಂಟು ಪಾಯಿಂಟ್ ಆರು ಬರುತ್ತೆ. ಸಿಲಿಂಡರ್ ಘನಫಲ ಮೂರು ಸಾವಿರದ ಆರುನೂರ ತೊಂಬತ್ತಾರು ಸೆಂಟಿಮೀಟರ್ ಕ್ಯೂಬು ಬರುತ್ತೆ. ವಿಡಿಯೋನ ಪಾಸ್ ಮಾಡಿ ಆನ್ಸರ್ಸನ್ನು ಬರ್ಕೊಳ್ಳಿ. ನೆಕ್ಸ್ಟ್ ಇಲ್ಲೊಂದು ಕೋನನ ಕೊಟ್ಟಿದ್ದಾರೆ, ತ್ರಿಜ್ಯ ಕೊಟ್ಟಿದ್ದಾರೆ, ಓರೆ ಎತ್ತರವನ್ನು ಕೊಟ್ಟಿದ್ದಾರೆ. ಸೊ ನಾವೀಗ ಕ್ಯಾನ್ವಾಸ್ ಬಟ್ಟೆ ಎಷ್ಟು ಬೇಕು ಅದನ್ನು ಸುತ್ತಲಿಕ್ಕೆ, ಸೊ ಅದನ್ನು ಕಂಡುಹಿಡಿಬೇಕು. ಓಕೆನಾ? ಸೊ ಈಗ ನಮಗೆ ಆರ್ ಗೊತ್ತಿದೆ, ಎಲ್ ಗೊತ್ತಿದೆ. ಸೊ ಎಚ್ ಕಂಡುಹಿಡಿಬೇಕು ಅಂದರೆ ನಮಗೊಂದು ಸೂತ್ರ ಗೊತ್ತಿದೆ, L square is equal to R square plus H square. So L square minus R square is equal to H square, H is equal to square root of L square minus R square. ಮುಂದೆ ಯೂಸ್ ಆಗುತ್ತೆ ಇದು. ಸೊ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸೂತ್ರ pi r L. So values ಎಲ್ಲ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ five point two eight metre cube ಬರುತ್ತೆ. ಸೊ ಶಂಕುವಿನ ಎತ್ತರ H is equal to square root of L square minus R square. L ಅಂತ ಹೇಳಿದ್ರೆ one point four whole square minus one point two whole square. So one point nine six minus one point one four four ಆಗುತ್ತೆ. So square root of zero point five two, that means H is equal to zero point seven two metre ಆಗುತ್ತೆ. ನೆಕ್ಸ್ಟ್ ಲಾಸ್ಟ್ ಲೆಕ್ಕ, ಒಂದು ನೀರು ತುಂಬಿರುವಂತಹ ಬೋಗುಣಿ ಇದೆ, ಅದನ್ನು ಪೂರ್ತಿಯಾಗಿ ಕೊಳಗಕ್ಕೆ ಸುರಿಯಬೇಕಿದೆ. ಬೋಗುಣಿಯ ಒಳ ತ್ರಿಜ್ಯ ಮೂರು ಪಾಯಿಂಟ್ ಐದು ಐದು ಅಡಿ, ಕೊಳಗದ ತ್ರಿಜ್ಯ ಏಳು ಅಡಿ. ಹಾಗಾದರೆ ಎಷ್ಟು ಎತ್ತರಕ್ಕೆ ನೀರನ್ನು ತುಂಬುತ್ತದೆ? ಸೊ ಇಲ್ಲಿ ನಾವು ಘನಫಲವನ್ನು ಕಂಡುಹಿಡಿಬೇಕು. ಅರ್ಧಗೋಳದ ಘನಫಲ is equal to ಕೊಳಗದ ಘನಫಲ ಆಗುತ್ತೆ. ಓಕೆನಾ? ಸೊ ಹಾಗಾಗಿ ಅರ್ಧಗೋಳದ ಘನಫಲ ಅಂದರೆ two by three pi r cube ಆಗುತ್ತೆ. ಕೊಳಗದ ಘನಫಲ one by three pi r cube ಆಗುತ್ತೆ. ಸೊ ಅಲ್ಲಿಗೆ three three cancel, pi pi cancel, ಉಳಿಯುವಂಥ ಇದಕ್ಕೆ r cube two r cube ಉಳಿಯುತ್ತೆ, ಇಲ್ಲಿ ಆರ್ ಸ್ಕ್ವೇರ್ ಎಚ್ ಉಳಿಯುತ್ತೆ. ವ್ಯಾಲ್ಯೂಸನ್ನು ಸಬ್ಸ್ಟಿಟ್ಯೂಟ್ ಮಾಡಿ ಎಚ್ ಅನ್ನು ಕಂಡುಹಿಡ್ಕೊಳ್ಳಿ, ಸೆವೆಂಟೀನ್ ಪಾಯಿಂಟ್ ಫೈವ್ ಅಡಿ ಬರುತ್ತೆ. ಸೊ ಇದಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.